ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಿದ್ದೀರಾ Rahaman Tech Kannada. Friends, ಇವತ್ತು ನಾನು ಏನು ಹೇಳ್ತಿದ್ದೀನಪ್ಪ ಅಂದ್ರೆ, ಯೂಟ್ಯೂಬ್ನವರು ಒಂದು ಬಿಗ್ ಅಪ್ಡೇಟ್ ಅನ್ನ ಮಾಡಿದ್ದಾರೆ. ಅದು ಏನಪ್ಪಾ ಅಂದ್ರೆ, ಯಾವುದೇ ತರದ AI ವಿಡಿಯೋಗಳನ್ನ, ಆಮೇಲೆ ನಾವು ಕೋಲಾಬ್ ಮಾಡ್ತಾ ಇರ್ತೀವಿ ಬೇರೆಯವರು ಮಾಡಿರೋಂಥ ವಿಡಿಯೋಗಳಿಗೆ, ಗ್ರೀನ್ ಸ್ಕ್ರೀನ್ ಮುಂದೆ ನಿಂತ್ಕೊಂಡು ನಾವು ರಿಯಾಕ್ಷನ್ ಮಾಡ್ತಾ ಇರ್ತೀವಿ. ಆ ತರದ ವಿಡಿಯೋಗಳು ನಾವು ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬ್ನಲ್ಲಿ ಮೊನಿಟೈಸ್ ಆಗುವುದಿಲ್ಲ. ಇದಕ್ಕಿಂತ ಮುಂಚೆ ಮಾಡಿದ್ರು ಸಹ ಈಗ ಅದಕ್ಕ ಅನುಮತಿ ಕೊಡುವುದಿಲ್ಲ. ಯಾಕಪ್ಪ ಅಂದ್ರೆ ಯೂಟ್ಯೂಬ್ ಅಲ್ಲಿ ಸಾಕಷ್ಟು ಜನ ಯೂಟ್ಯೂಬೇ ಮಾಡ್ತಿದ್ದಾರೆ. ಈಗ ಟ್ರೆಂಡಿಂಗ್ ಏನಪ್ಪಾ ಅಂದ್ರೆ AI ವಿಡಿಯೋಗಳದ್ದೇ ಜಾಸ್ತಿ ಆಗ್ಬಿಟ್ಟಿದೆ. ಅದಕ್ಕಾಗಿ ಯೂಟ್ಯೂಬ್ನವರು ಈ ಹೊಸ ರೂಲ್ಸ್ ಅನ್ನ ತಂದಿದ್ದಾರೆ. ಆದಷ್ಟು ನೀವು ಯಾವುದೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರು ಕೂಡ ಸ್ವಂತ ನೀವೇ ಮಾತಾಡುವಂಥದ್ದು, ಕ್ಯಾಮರಾ ಮುಂದೆ ನೀವೇ ನಿಂತ್ಕೋಬೇಕು, ನೀವು ಮುಖ ತೋರಿಸೋದು, ನೀವು ಮಾತಾಡೋದು, ಈ ತರ ಇದ್ರೆ ಮಾತ್ರ ಮೊನಿಟೈಸ್ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಆಮೇಲೆ ಇದಕ್ಕೆ ಅಮೌಂಟ್ ಕೂಡ ಜಾಸ್ತಿ ಆಗುತ್ತೆ. ಈಗ ಯಾವ ತರಪ್ಪ ಅಂದ್ರೆ ನಾನು ಹೇಳ್ತೀನಿ ಸಿಂಪಲ್ ಆಗಿ, ಈಗ 1,000 ವ್ಯೂಸ್ಗೆ 5 ರೂಪಾಯಿ ಕೊಡ್ತಾರೆ ಅನ್ಕೊಳ್ಳಿ. ಅದಕ್ಕೆ ನಿಮ್ಮ ಸ್ವಂತ ವಿಡಿಯೋ ಇದ್ರೆ ಒಂದು 6 ರೂಪಾಯಿ 7 ರೂಪಾಯಿ ಈ ತರ ಜಾಸ್ತಿ ಕೊಡ್ತಾರೆ. ಆದಷ್ಟು ನೀವು ಸ್ವಂತ ಮಾತಾಡೋದು, ನೀವು ಓನಾಗಿ ವಿಡಿಯೋ ಮಾಡೋದು, ಈ ತರದ್ದು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ನೀವು ಸ್ವಂತ ಮಾತಾಡಿದ್ರೆ, ನೀವು ಕ್ಯಾಮ್ರಾ ಮುಂದೆ ಬಂದ್ರೆ ಜನಕ್ಕೆ ಗೊತ್ತಾಗುತ್ತೆ, ಇವ್ರೇನೋ ಮಾಡ್ತಿದ್ದಾರೆ ವಿಡಿಯೋ, ಇವ್ರದ್ದು ಚೆನ್ನಾಗಿರುತ್ತೆ, ಕ್ಲಿಕ್ ಮಾಡ್ಬೋದು, ನೋಡ್ಬೋದು ಅಂತ ನೋಡ್ತಾರೆ. ಸಬ್ಸ್ಕ್ರೈಬರ್ಸ್ ಬರ್ತಾರೆ, ವ್ಯೂಸು ಜಾಸ್ತಿ ಆಗುತ್ತೆ. ಶ್ರಮ ಪಡ್ಬೇಕು, ಕಷ್ಟಪಟ್ಟರೆ ತಾನೇ ನಮ್ಗೆ ಮುಂದೆ ಏನಾದರೂ ಸಾಧಿಸೋಕೆ. ಆದಷ್ಟು ಕಷ್ಟಪಡೋಣ. ಯಾರೋ ವಿಡಿಯೋಗಳು ಮಾಡೋದಕ್ಕೆ ನಾವು ರಿಯಾಕ್ಷನ್ ಮಾಡೋದು, AI generator ಮಾಡ್ಬಿಟ್ಟು AI ಕಡೆಯಿಂದ ವಿಡಿಯೋಗಳು ಮಾಡೋದು, ಅಪ್ಲೋಡ್ ಮಾಡೋದು, ಅದು ಈಗ ಫುಲ್ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಫ್ರೆಂಡ್ ನಾನು ಹೇಳೋದು, ಆದಷ್ಟು ನೀವು ಓನ್ ಆಗಿ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಪಡಿ. ಓಕೆನಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಇನ್ನಷ್ಟು ಹೊಸದಾಗಿ ಬರುವಂತ ಯೂಟ್ಯೂಬರ್ಸ್ಗೆ ಈ ವಿಡಿಯೋ ತಲುಪುತ್ತೆ, ಅವರಿಗೂ ತರ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅನ್ಸುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಬಿಟ್ಟು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ಮಾಹಿತಿ ಎಲ್ಲರಿಗೂ ಗೊತ್ತಾಗಲಿ ಅಂತ ನಾನು ಭಾವಿಸ್ತೀನಿ. ತುಂಬಾ ಕಷ್ಟಪಟ್ಟು ಯೂಟ್ಯೂಬ್ಗಳನ್ನು, ವಿಡಿಯೋಗಳನ್ನ ಏನೋ ಮಾಡ್ತೀರಾ. ಪ್ರತಿಯೊಂದು ವಿಡಿಯೋ ಮಾಡ್ಬೇಕಂದ್ರೆ ಕಷ್ಟನೇ. ಆ ಕಷ್ಟ ಏನಂತ ನನಗೆ ಗೊತ್ತಿದೆ. ಆ ಕಷ್ಟ ಪಡ್ತೀರಾ, ಆ ಕಷ್ಟ ಪಟ್ರೆ ಅದಕ್ಕೆ ಫಲ ಸಿಗಬೇಕು. ಅದನ್ನ ಪ್ರಯತ್ನ ಮಾಡೋಣ. ಓಕೆ ಫ್ರೆಂಡ್, ಇಷ್ಟು ಹೇಳ್ತಾ ಈ ವಿಡಿಯೋನ ನಾನು ಇವತ್ತು ಮುಗಿಸ್ತಾ ಇದ್ದೀನಿ. ನಿಮಗೆ ಇದೇ ಥರ ವಿಡಿಯೋಗಳು ನಾನು ಇನ್ನು ಮುಂದೆ ಯಾವುದೇ ಯೂಟ್ಯೂಬ್ ಅಪ್ಡೇಟ್ ಆಗಲಿ, ಯೂಟ್ಯೂಬ್ ಕ್ರಿಯೇಷನ್ ಮಾಡೋದು, youtoube monetize ಮಾಡೋದು ಯಾವ ಥರ, ವ್ಯೂಸ್ ಬರೋದು ಯಾವ ಥರ, ಸಬ್ಸ್ಕ್ರೈಬರ್ ಬರೋದು ಯಾವ ಥರ ಅನ್ನೋದನ್ನ ನಾನು ಇನ್ನು ಮುಂದೆ ನಿಮಗೆ ಮುಂದೆ ವಿಡಿಯೋಗಳು ಹಾಕ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.